ಮೊದಲನೇದಿಂದ ಮಾಡಿದ್ದೀರಿ ಇಲ್ಲಿ.
ಮುಂಚೆ ಫಸ್ಟ್ ಇದು ಬಂದಿದ್ದೆ ಇಲ್ಲೇ.
ಹ್ಞೂ, ನಾನು ಅದು ನೋಡಿದೆ.
ಹೌದಾ?
ಹ್ಞೂ, ಮೊದಲನೇ ದಿನ ಮಾಡಿದ್ದೀರಿ ನೋಡಿದೆ.
ಹಾಂ ಹಾಂ. ಅಣ್ಣ, ನಿಮ್ಮ ಹೆಸರು ಹೇಳಿ?
ಮಹಾಲಿಂಗಯ್ಯ.
ಮಾಲಿಂಗಯ್ಯವರ ಊರು?
KG Bevanahalli.
KG Bevanahalli, Koratagere taluk ಬರುತ್ತೆ.
ಹ್ಞೂ, Koratagere taluk, Kolala ಹೋಬ್ಳಿ.
ಹಾಂ ಹಾಂ ಹಾಂ. ನಮ್ಮ Indian Cow channel ನೋಡ್ತಾ ಇರ್ತೀರಾ?
ಹೌದು ಹೌದು ಹೌದು.
ಹಾಂ.
ಹ್ಞೂ,
ಇಲ್ಲಿ ಕ್ಯಾಮೇನಹಳ್ಳಿ ಜಾತ್ರೆಗೆ ನೋಡ್ಲಿಕ್ಕೆ ಬಂದಿದ್ದೀರಾ?
ನೋಡೋಕ್ಕೆ ಬಂದಿರೋದು.
ನೋಡೋಕ್ಕೆ ಬಂದಿದ್ದೀರಾ?
ಹ್ಞೂ.
ಹಾಂ ಹಾಂ. ಹೆಂಗಿದೆ ಈ ವರ್ಷ ಜಾತ್ರೆ?
ಅಯ್ಯೋ, ದನಿಗೆ ಮೇವಿಲ್ಲ, ಮಳಿಲ್ಲ, ಹಂಗಾಗಿ ಅಷ್ಟಕ್ಕಷ್ಟೇ.
ಹಾಂ, ಬಟ್ ಜಾತ್ರೆ ಚೆನ್ನಾಗಿ ಸೇರಿದೆ ಅಲ್ಲ?
ಜಾತ್ರೆ ಪರವಾಗಿಲ್ಲ, ಸೇರೈತೆ.
ಸೇರಿದೆ.
ಹ್ಞೂ
ವ್ಯಾಪಾರ ಪರವಾಗಿಲ್ಲ ನಡೀತಾ ಇದೆ.
ಹ್ಞೂ, ಪರವಾಗಿಲ್ಲ.
ಅದೇ ಮಳೆ ಬಂದರೆ ಇನ್ನೂ ರೈತರಿಗೆ ಜೋರ ನಡೆಯೋದು.
ಹ್ಞೂ, ಇನ್ನೂ ಜೋರಾಗಿ ನಡೆಯೋದು. ಹ್ಞೂ.
ಹಾಂ. ಅಣ್ಣ, ಯಾವೂರವು?
ಮಡಗ್ಸಿರ.
ಮಡಗ್ಸಿರೋದಲ್ಲ? ವರ್ಷ ವರ್ಷ ಬರ್ತೀರಾ ಕ್ಯಾಮೇನಹಳ್ಳಿಗೆ?
ಇಲ್ಲ ಅಣ್ಣ, ಇದೆ ಫಸ್ಟು.
ಇದೇ ಫಸ್ಟು ಮಡಗ್ಸಿರದಿಂದ. ಹಾಂ ಹಾಂ. ಏನು ಹೇಳ್ತೀರಿ ವ್ಯಾಪಾರ?
85 ಅಣ್ಣ.
ಹಲ್ಲು?
ನಾಲ್ಕಲ್ಲ.
ನಾಲ್ಕಲ್ಲು. ನಿಮ್ದು ಯಾವೂರಣ್ಣ? ಯಾವ ಭಕ್ತರಳ್ಳಿ?
ದಿನ ಮೇಲೆ ಬರ್ತಾಳೆ ಹೊಡಿಯರ ಪಕ್ಕ.
ಹಾಂ ಹಾಂ, ಹೊಡಗೆರೆ ಪಕ್ಕ. ಇಲ್ಲಿ ಭಕ್ತರಳ್ಳಿನಾ? ಅಲ್ಲೂ
ಎರಡಲ್ಲಿ ನಾಲ್ಕು, ಆರಲ್ಲು ಆರಲ್ಲು ಆರು ಕಡೆ.
ಆರು ಕಡೆ ಆಗಿದೆಯಾ? ಹಾಂ ಹಾಂ. ವ್ಯಾಪಾರ ಏನು ಹೇಳ್ತೀರಾ?
15.
1.15?
1 15.
ಹಾಂ ಹಾಂ. ಇವು ನಿಮ್ಮವೇನಾ?
ಓಣ ಎಲ್ಲ ನಮ್ಮ ಇವೆಲ್ಲ.
ಹಾಂ ಹಾಂ ಹಾಂ. ಈ ಕರುಗಳು ಏನು ರೇಟು?
56.
50?
6.
ಆರು ಹೇಳ್ತೀರಾ? ಅಲ್ಲಿ ನಡೀಲಿ ಅವು. ಇವೆಲ್ಲ ಹಾಕ್ಯವಾ?
ಇವು ಎರಡಲ್ಲಾಗವೆ ಇವು.
ಇವು 2 4 1.10 ಹೇಳ್ತೀರಾ?
ಇವು ಎರಡಲ್ಲಿ ನಾಲ್ಕಲ್ಲು. 1 10.
ನಿಮ್ಮ ಮೊಬೈಲ್ ನಂಬರ್ ಇದೆಯಾ ಬಾಯಲ್ಲಿ?
ಐತೆ.
ಹೇಳಿ.
77 40 77 11 8 7 7 6 0 7.
ಓಕೆ. ನಿಮ್ಮೂರು ಅಣ್ಣ ಇವು? ಯಾವೂರು? ಕಾಡ್ಗನಟ್ಟಿ. ಏನು ಹೇಳ್ತೀರಿ ವ್ಯಾಪಾರ ಇವು? 85. ಏನು ಅನ್ನ ಸಾಂಬಾರು ಮಾಡ್ತಾಯಿದ್ದೀರಾ? ಚೆನ್ನಾಗಿ ಕಲ್ತ್ಕೊಬಿಟ್ಟಿದ್ದೀರಾ ನೀವು. ಜಾತ್ರೆಗಳ ಬಂದ ನೀವೇ ಮಾಡ್ಕೊಂಡು ತಿಂದ್ಬಿಡ್ತೀರಾ. ಒಳ್ಳೇದು ಒಳ್ಳೇದು. ಸುಮ್ಮನೆ ಅಲ್ಲಿ ಇಲ್ಲಿ ಯಾಕೆ ತಿನ್ಬೇಕು ಹೇಳ್ರಿ. ಯಾವ ಊರ್ದಣ್ಣ? ಕಾಟ್ಗನಟ್ಟಿ. ಹಾಂ ಹಾಂ. ಬಾಣ ಇಲ್ಲಿ ಒಂದು ನಿಮಿಷ.
ಈ ಮಾಧ್ಯಮದವ್ರೇನು ಬಾರಪ್ಪ ಅವರು.
ಎಷ್ಟಲ್ಲಾಗಿದೆ?
ನೀನೇನು ಹೇಳ್ತೀಯ ಮಾತಾಡು.
ಎರಡಲ್ಲು. ವ್ಯಾಪಾರ ಏನು ಹೇಳ್ತೀರಾ?
ವ್ಯಾಪಾರ 56 ಹೇಳೇವು.
ಹಾಂ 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 ಹಾಂ. ಯಾವಾಗಲೂ ಇರುತ್ತಾ ನಿಮ್ಮ ಮನೇಲಿ ಓರಿ?
ಹ್ಞೂ ಹ್ಞೂ ಹ್ಞೂ
ಹಾಂ, ಒಂದು ಹಸುಗೆ ಏನು ಚಾರ್ಜ್ ಮಾಡ್ತೀರಾ?
ಹಾಂ, 300 ರೂಪಾಯಿ.
300 ರೂಪಾಯಾ?
ಹ್ಞೂ
ಹಾಂ ಹಾಂ ಹಾಂ. ಮುಂಚೆಲ್ಲ ಕಡಿಮೆ ಇತ್ತು, ಈಗ 300. 300ಕ್ಕೂ ಆದರೂ ಏನು ಪಾಪ ಇದಾಗಲ್ಲ, ಖರ್ಚು ಜಾಸ್ತಿ ನಿಮಗಲ್ವಾ?
ಹ್ಞೂ ಊಟ ತಿಂಡಿ ಅದಕ್ಕೆ
ಹೌದೌದು. ವ್ಯಾಪಾರ ಎಷ್ಟು ಹೇಳಿದ್ರಿ?
55.
ಹಾಂ ಹಾಂ ಹಾಂ. ಕಾಟಗನಟ್ಟಿ ಅಲ್ಲ. ನಿಮ್ಮ ಹೆಸರು?
ನಮ್ಮ ಹೆಸರು ಈರ್ ಚಿಕ್ಕಣ್ಣ.
ಈರ್ ಚಿಕ್ಕಣ್ಣ ಅಂತನಾ?
ಈರ್ ಚಿಕ್ಕಣ್ಣ.
ನಿಮ್ಮ ಮೊಬೈಲ್ ನಂಬರ್ ಐತಾ?
ಇಲ್ಲ ಇಲ್ಲ.
ಬಾಯಲ್ಲಿಲ್ಲ. ಯಾರು ಇದ್ದಾರಾ ಇಲ್ಲಿ? ಅಣ್ಣ ಯಾವೂರವು?
ಇಲ್ಲ, ಕರ್ಕಲ್ಘಟ್ಟ.
ಕರ್ಕಲ್ಘಟ್ಟ. ಈ ಬೀಜದೋರಿಗಳ ಅಥವಾ ಬಿತ್ತನೆನೂ ಮಾಡ್ತೀರಾ?
ಬೀಜದೋರಿಗಳೇ. ಇಲ್ಲ, ಬಿತ್ತನೆ ಬಿಟ್ಟಿಲ್ಲ.
ಬಿತ್ತನೆ ಬಿಟ್ಟಿಲ್ಲ. ಹಾಂ ಹಾಂ. ಆಮೇಲೆ ಬೀಜ ಹಾಕ್ಸ್ತಾರೆ. ಚೆನ್ನಾಗಿದೆ.
ಯಾರು ತಗೊಂಡ್ಲಿ ಬಿತ್ತನೆಗೆ ಅಂತ ಹೇಳ್ಬಿಟ್ಟು ಹೊಡ್ಕೊಬಂದಿದ್ವಿ.
ಹಾಂ, ಬಿತ್ತನೆ ಆಗುತ್ತೆ. ನೀವು ಮಾಡೋದು ಅಷ್ಟೇ ಅಲ್ವಾ? ಬಿತ್ತನೆಗೆ ಆಗ್ತದೆ. ಚೆನ್ನಾಗಿದೆ ಇದು ಬಿತ್ತನೆ.
ಕೊಡ್ಸ್ಬೇಕಾ?
ಹಾಂ, ಇಪ್ಸ್ ಬನ್ನಿ. ಮನೆ ಬಿಡ್ದವ?
ಮನೆ ಬಿಟ್ಟಿದ್ದು ಅದು
ಹಾಂ, ಇನ್ನೂ ಅಲ್ಲಿ ಹಾಕಿಲ್ಲ?
ಎರಡೆರಡಲ್ಲು.
ಎರಡಲ್ಲ. ಹಾಂ, ಏನು ಹೇಳ್ತೀರಿ ವ್ಯಾಪಾರ?
ಇವು 2.20 ಹೇಳ್ತೀವಿ.
ಎರಡು ಜೋಡಿ 2.20.
ಹ್ಞೂ ಹ್ಞೂ, ಒಂದೊಂದಾದ್ರು ಕೊಡ್ತೀವಿ.
ಒಂದೊಂದಾದರೂ ಕೊಡ್ತೀರಾ? ಹಾಂ ಹಾಂ ಹಾಂ. ತಮ್ಮದು ಹೆಸರು ಮತ್ತು ಮೊಬೈಲ್ ನಂಬರ್ ಹೇಳಿ.
ನಮ್ಮ ಹೆಸರು ನಾಗರಾಜು. ಮೊಬೈಲ್ ನಂಬರು 9663373466.
ಹಾಂ, ಯಾರಾದರೂ ಬಿತ್ತನೆ ಕರುಗಳು ಬೇಕು ಅಂದರೆ ನಿಮ್ಗೆ ಕರೆ ಮಾಡ್ತಾರೆ ನಿಮಗೆ.
ಹಾಂ, ಆಯ್ತು.
ಇನ್ನೂ ಮಾಡಿಲ್ಲಲ್ಲ, ಕ್ರಾಸಿಂಗ್ ಮಾಡಿಲ್ಲ.
ಇನ್ನು ಕ್ರಾಸಿಂಗ್.
ಯಾವ ಅಣ್ಣ ಇವು?
ಬೊಮ್ಮದೇವಪುರ.
ಬೊಮ್ಮದೇವಪುರ. ಎಷ್ಟಲ್ಲು?
ಕಡೆಗಳು
ಕಡೆಯಲ್ಲು. ವ್ಯಾಪಾರ?
95.
ಇವೆಲ್ಲ ನಿಮ್ಮವೇನಾ? 1 2 3 4 ಜೊತೆ ಇದಾವಾ? ಹಾಂ. ಯಾವ ಅಣ್ಣ?
ಇಜ್ಜಿಗ್ನಳ್ಳಿ ಸರ್.
ಹಾಂ ಹಾಂ ಹಾಂ.
ಅಣ್ಣ, ನಿಮ್ಮ ಹೆಸರು?
ರಾಜ್ಕುಮಾರ್ ಅಂತ.
ರಾಜ್ಕುಮಾರ್ ಅವರ ಊರು?
ಗಿಡ್ಚಿಕ್ನಹಳ್ಳಿ, ಕೊರಟಗೆರೆ ತಾಲ್ಲೂಕು, ತುಮಕೂರು ಡಿಸ್ಟ್ರಿಕ್ಟ್.
ಗಿಡ್ಚಿಕ್ನಹಳ್ಳಿ. ಹಾಂ ಹಾಂ, ಚೆನ್ನಾಗಿದ್ದಾವೆ. ಎಷ್ಟಲ್ಲಾಗವೆ?
ನಾಲ್ಕಲ್ಲ ಆರಲ್ಲ ಸರ್.
ಕೆಲಸ ಎಲ್ಲ ಚೆನ್ನಾಗಿ ಮಾಡಿದ್ದೀರಾ?
ಕೆಲಸ ಮಾಡಿದ್ದೀವಿ, ದುಡಿಮೆ ಮಾಡಿರುತ್ತೆ.
ದುಡಿಮೆ ಮಾಡಿದ್ದೀರಾ ಚೆನ್ನಾಗಿ? ಅದೇ. ಹಾಂ ಹಾಂ. ವ್ಯಾಪಾರ?
ವ್ಯಾಪಾರ 1.40 ಹೇಳ್ತಾ ಇದ್ದೀವಿ.
ಹಾಂ ಹಾಂ, ಪರವಾಗಿಲ್ಲ, ವ್ಯಾಪಾರ ನಡೀತಾ ಇದೆಯಾ?
ಪರವಾಗಿಲ್ಲ ಸರ್, ವ್ಯಾಪಾರ ಆಗ್ತಾಯಿದೆ.
ಇನ್ನೂ ನಾಳೆ ನಾಡ್ದು ಇರುತ್ತಾ ಜಾತ್ರೆ?
ನಾಳೆ ನಾಡಿದ್ದು
ಇರುತ್ತೆ, 2 ದಿನ. ಹಾಂ ಹಾಂ. ತಮ್ಮದು ಮೊಬೈಲ್ ನಂಬರ್ ಸರಿ ಅಣ್ಣ?
8497831080.
ಹಾಂ, ಎಲ್ಲ ದೊಡ್ಡ ದೊಡ್ಡ ಎತ್ತುಗಳೇ ಕಟ್ಟಿದ್ದೀರಾ, ಚೆನ್ನಾಗಿದ್ದಾವೆ.
ಹ್ಞೂ ಸರ್, ದೊಡ್ಡ ದೊಡ್ಡ ಹೋರಿನೇ ಇವು.
ಇವೆಷ್ಟಲ್ಲು?
ಆರಲ್ಲ.
ಹಾಂ, ಇದಕ್ಕೆ ವ್ಯಾಪಾರ?
ಇವು 1.60 ಸರ್. ಇವು ನಮ್ಮವೇ ಗಾಡಿ.
ಹಾಂ, ಗಾಡಿ ಗಿಡಿಗೆಲ್ಲ ಚೆನ್ನಾಗಿ.
ಇವು ಮಂಡ್ಯ ಸುತ್ತ ಗಾಡಿ ಸರ್, ಗಾಡಿ ಮಳ್ಳು ಹೊಡೆದಿರೋವು, ಚೆನ್ನಾಗಿ ಕೆಲಸ ಮಾಡ್ತವೆ.
ಹೌದಾ? ಹಾಂ ಹಾಂ ಹಾಂ, ಚೆನ್ನಾಗಿದ್ದಾವೆ.
ಅವು ಅಲ್ಲಿ ಹಾಕಿಲ್ಲ, ಒಂದು ಅಲ್ಲಿ ಹಾಕೈತೆ ಅವು.
ಅವಕ್ಕೆ ಎಷ್ಟು ಹೇಳ್ತೀರಾ?
ಅವು 1.5.
1.5.
ಹೈ, ಇದಲ್ಲಿ ಮಾಡೈತೆ, ಅದು ಅಲ್ಲಿ ಮಾಡೈತೆ, ಇದಲ್ಲಿ ಮಾಡಿಲ್ಲ.
ಹಾಂ ಹಾಂ ಹಾಂ, ಚೆನ್ನಾಗಿದೆ. ಒಳ್ಳೆ ಹಳ್ಳಿಕಾರು, ಒಳ್ಳೆ ತಳಿಗಳು ಕಟ್ತೀರಾ ನೀವು?
ಹ್ಞೂ ಸರ್, ಒಳ್ಳೆ ಕರೆ ನಾವು ಜಾಸ್ತಿ ಪರ್ಚೇಸ್ ಮಾಡೋದವೇ.
ಅದೇ. ಹಾಂ ಹಾಂ,
ಅದರಲ್ಲಿ ಯಾವ ನಮ್ಮ ಲೋಕಲ್ ದನ ಸಿಗ್ತವೆ, ಏನು ಮಾಡೋಕ್ಕಾಗಲ್ಲ.
ಅದೇ ಅದೇ ಅದೇ.
ವ್ಯಾಪಾರಕ್ಕೆ ಯಾವ ಒಂದು ಜೊತೆ ಹಿಡ್ಕೋಬೇಕಲ್ಲ. ಬಿಸ್ನೆಸ್ ಇದ್ದಾಗ ಯಾವುದೋ ಒಂದೊಂದು ಥರ ಒಂದೊಂದು ಥರ ಒಂದೊಂದು ಸರಿ ಟೈಮ್ ಆಗುತ್ತೆ.
ಮತ್ತೆ ಯಾವ ಜಾತ್ರೆ ಹೋಗ್ತೀರಾ?
ನಾವು ಸಿದ್ಧಗಂಗೆ ಸರ್.
ಇದಾದ್ಮೇಲೆ ಸಿದ್ಧಗಂಗೆ.
ಹಾಂ, ನಾವು ಒಂದು 20-25 ವರ್ಷದಿಂದ ಮಾಡ್ತಾಯಿದ್ವಿ ಇದೇ ವ್ಯವಹಾರನೇ.
ಹಾಂ ಹಾಂ ಹಾಂ, 25 ವರ್ಷದಿಂದನೂ. ಹಾಂ, ವ್ಯವಸಾಯ ಜೊತೆಗೆ ಇದನ್ನು ಮಾಡ್ತೀರಾ?
ಇದು ಮಾಡ್ತೀವಿ.
ಹಾಂ, ನೋಡಿ.
ಮೊನ್ನೆ ಕೊಟ್ಟಿವಿ ಒಂದು ಜೊತೆ 2 ಚಿಲ್ಲರೆಗೆ, ತಿರ್ಗೊಂದು ಜೊತೆ 1.80 ಕೊಟ್ಟಿದ್ದು ಮೊನ್ನೆ.
ಹಾಂ ಹಾಂ ಹಾಂ,
ಇವು ಯಾವ ಮನೆ ಜಾತ್ರೆಗೆ ಅಂತ ಹಿಡ್ಕೊ ಬಂದಿದ್ವಿ ಅಷ್ಟೇ.
ಇಟ್ಕೊ ಬಂದಿದ್ದೀರಾ? ಬನ್ನಿ ಹಂಗಾರೆ, ಸಿದ್ಧಗಂಗೆ ಬನ್ನಿ, ಸಿಗೋಣ ಹಂಗಾರೆ.
ಬಾ ಸರಿ ಸರ್.
ಓಕೆ. ಎಷ್ಟನೇ ಸೂಲು ಹಸು? ಎಷ್ಟನೇ ಸೂಲು?
ಏನು ಮೂರು ಮೂರು ಸಲ.
ಮೂರು ಮೂರು ಸೂಲು ಆಗಿವೆ. ಹಾಂ ಹಾಂ ಹಾಂ. ನೀವೆಲ್ಲ ಕೆಲಸ ಚೆನ್ನಾಗಿ ಮಾಡಿದ್ದೀರಾ? ವ್ಯಾಪಾರ ಏನು ಹೇಳ್ತೀರಾ? ಎಷ್ಟು ಹೇಳ್ತೀರಣ್ಣ?
ಆ ಪಕ್ಕ ನಿಂತ್ಕೊಳ್ರಿ ಪಕ್ಕ. ನಿಮ್ಮ ಹೆಸರು ಹೇಳಿ?
ರವಿಕುಮಾರ್ ಅಂತ.
ರವಿಕುಮಾರ್ ಅವರ ಊರು?
ಅಮ್ಲಗುಂಟೆ, ಆರೋಡಿ ಹತ್ರ.
ಅಮ್ಲಗುಂಟೆ ಅಂತನಾ? ಹಾಂ ಹಾಂ. ಇದು ಬಿತ್ತನೆಗೆ ಅಲ್ವಾ ಇದು?
ಹಾಂ, ಬಿತ್ತನೆಗೆ.
ನಿಮ್ಮ ಮನೇಲಿ ಯಾವಾಗಲೂ ಬಿತ್ತನೆವರು ಇರುತ್ತಾ?
ಹಾಂ, ಇರ್ತದೆ.
ಹಾಂ, ಯಾವ ಕಾಲದಿಂದ?
ನಮ್ಮ ತಾತನ ಕಾಲದಿಂದ ಕಟ್ತಾರೆ.
ನಿಮ್ಮ ಅಪ್ಪವ್ರ ತಾತರ ಹೆಸರು ಹೇಳಿ?
ಹಾಂ, ಮುನಿಯಪ್ಪ ಅಂತ.
ಮುನಿಯಪ್ಪ ಅಂತ. ಅವ್ರು ಕೊಡ್ತಾಯಿದ್ರು.
ಹಾಂ, ಅವ್ರು ಕಟ್ತಾಯಿದ್ರು.
ಹಾಂ ಹಾಂ. ಒಂದು ಹಸುಗೆ ಏನು ಚಾರ್ಜ್ ಮಾಡ್ತೀರಾ?
ನಾವು 250 ರೂಪಾಯಿಂದ 300 ರೂಪಾಯಿ.
250ರಿಂದ 300 ಹಿಂಗೆ. ಓಕೆ. ಅದೇನೂ ಆಗೋದಿಲ್ಲ, ಬಟ್ ಖರ್ಚಿಗೂ ಅಟ್ಲೀಸ್ಟ್ ಖರ್ಚಾದರೂ ಹೋಗ್ಲಿ ಅಂತ. ಇದು ಏನು ವ್ಯಾಪಾರ ಹೇಳ್ತೀರಾ?
55 ಹೇಳ್ತಾ ಇದ್ದೀವಿ.
ಅಲ್ಲೂ ಎರಡಲ್ಲು.
ಎರಡಲ್ಲು. 2 ತಿಂಗಳಾಯ್ತು ಅಲ್ಲಿ ಮಾಡಿ.
ನೀವು ತಗೊಂಡು 2 ತಿಂಗಳಾಯ್ತಾ?
ಹಾಂ, ಅಲ್ಲಿ ಮಾಡಿ 2 ತಿಂಗಳಾಯ್ತು.
ಅಲ್ಲಿ ಮಾಡಿ 2 ತಿಂಗಳಾಯಿತು. ನೀವು ಇದು ಮಾರಿದ್ರೆ ಮತ್ತೆ ಬೇಕಲ್ಲ ನಿಮಗೆ?
ತರ್ತೀವಿ, ತಿರ್ಗಾ ತರ್ತೀವಿ.
ತಿರ ತರ್ತೀರಾ? ತಮ್ಮದು ಮೊಬೈಲ್ ನಂಬರ್ ಹೇಳಿ.
6363458979. 9.
779. ಊರ ಹೆಸರು ಇನ್ನೊಂದು ಸರಿ?
ಅಮಲ್ಗುಂಟೆ.
ಅಮಲ್ಗುಂಟೆ. ಹಾಂ. ಎಷ್ಟು ಹೇಳ್ತೀವಿ ಕರೆ ಇವು?
75 ಹೇಳ್ತು.
ಯಾವ ಊರು?
ಕೊನಗನಹಳ್ಳಿ, ಗೌರಿಬಿದನೂರು ತಾಲೂಕು.
ಎಲ್ಲಿ ಬರ್ತದೆ? ಯಾವ ತಾಲೂಕು?
ಗೌರಿಬಿದನೂರು ತಾಲೂಕು.
ಕೊನಗಾನಹಳ್ಳಿ. ಹಾಂ. YouTube channel Indian Cow ಅಂತ. ಇದು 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 ಇಲ್ಲ ಇಲ್ಲಪ್ಪ. ಯಾವೂರು?
ಇಲ್ಲಿ ಚಿಕ್ಕಳ್ಳ.
ಚೆನ್ನಾಗಿದಾವೆ ಕರುಗಳು. ಏನು ಬೆಲೆ?
ಏಯ್, 120.
1.20 ಹೇಳ್ತೀವಿ.
ಇದು ಊಟ ತಾಬತ್ತಾನ ಅವನು.